ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಗಾಡಿ ಇಳ್ಸೆ ಇಲ್ಲೋ. ಎಷ್ಟ್ ಜನ ಕಸ ಗುಡ್ಸಿರಾ? ಯಾವಾಗಿಂದ ಕಲ್ತಿದ್ರ ನೀವು?
ಯಾರು ಮಾಡ್ತಾರೆ ಇದೆಲ್ಲ ನಿಮ್ ಕೈಲಿ? ಯಾಕೆ ಕೂಲಿಯವ್ರು ವಿಡಿಯೋ ಮಾಡಮ್ಮ ಹೇಳ್ತೀನಿ.
ಮಾಡ್ತಾ ಇದೀನಿ.
ನೀವ್ ಯಾಕೆ ಮಾಡ್ಕೊಳ್ತಾ ಇದ್ದೀರಾ?
ನಾವು ಮಾತಾಡ್ಬೇಕು.
ಸರ್ ತಾವು ಯಾರು ಮಾಡ್ಸಲ್ಲ ಬಿಡಿ ಮೇಡಮ್.
ಮಕ್ಳ ಕೈಲಿ ಹೆಂಗ್ರಿ ಕೆಲಸ ಮಾಡ್ತಿದಾರ?
ಮೇಡಮ್ ಆಯ್ತು ಮೇಡಮ್,
ಓದಿಸ್ಬೇಕು ತಾನೆ ಮಕ್ಳ ಕೈಯಲ್ಲಿ.
ಇಲ್ಲಿ ನೋಡಿ, ಅಷ್ಟೇ ಇಲ್ಲಿ ತಗೊಮ್ಮ.
ನಾವು ಮಾಡ್ತೇವೆ, ನಾವು ಮಾಡ್ತಾ ಇದೀವಿ ಮೇಡಮ್.
ಇಲ್ಲಿ
ನೀವೇನ್ ಮಾಡ್ತಾ ಇದೀರಾ? ಅಲ್ಲಿ ನೋಡಿ, ಹೆಣ್ಮಕ್ಳ ಕೈಯಲ್ಲಿ
ಇಲ್ಲ, ನಾವು ಮಾಡ್ತೀವಿ ಮೇಡಮ್, ನಾವೇ
ಇಲ್ಲಿ ಜೋಡಿ
ಸಿಮೆಂಟ್ ಕಳಿಸ್ತಾ ಇದ್ದೀರಾ. ಆ
ಅಗದಿದ್ದು ನಾವೇ ಮೇಡಮ್.
ಮಾನ್ಯ ಮಾನ್ಯ
ಪ್ಲೀಸ್ ಬೇಡ madam.
ಬೇಡ, ಇದು ಫೇಸ್ಬುಕ್ ಅಲ್ಲಿ ಲೈವ್ ಅಲ್ಲಿ ಬಿಡ್ತೀರಿ ರೀ, ಮಾತಾಡಿ
ಸಚಿವರೇ, ಶಿಕ್ಷಣ ಸಚಿವ, ನಾನು ಒಂದೂವರೆ ಕೋಟಿ school cut ಬಂದನ್ರಿ, ಒಂದೂವರೆ ಕೋಟಿ ಸ್ಕೂಲ್ ಕಟ್ ಬಂದ ನಾನು, ಗೊತ್ತಾಯ್ತಾ?
Sir please sir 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 please sir sir ಆಯ್ತು ಸರ್, ನಾವು ಮಾಡ್ತೀವಿ
ಇಷ್ಟು ಜನ ಮಕ್ಕಳು ಇಟ್ಕೊಂಡು ನೀವು ರೋಡ್ ಮಾಡ್ತಾ ಇದೀರಂದ್ರೆ ಗ್ರಾಮದಲ್ಲಿ ಯಾರನ್ನ ನಿಮ್ಗೆ ಸಹಾಯ ಮಾಡೋರು ಇಲ್ವೇನ್ರಿ?
ಸರ್. ಇಲ್ಲ ಸರ್, ನಾ ಸರ್ ಎಲ್ಲ ಸರ್, ಎಲ್ಲ ಎಲ್ಲ S D M S D M C sir ಮಾಡ್ಸಲ್ಲ ಸರ್.
ಯಾಕೆ ಮಕ್ಕಳ ಕೈಯಲ್ಲಿ ಮಾಡಿಸ್ತಾ ಇದೀರಾ? ಈಗ ಮಕ್ಕಳ ಕೈಯಲ್ಲಿ ಕೆಲಸ ಮಾಡಿಸ್ಬಾರ್ದು, ಟಾಯ್ಲೆಟ್ ಕ್ಲೀನ್ ಮಾಡಿಸ್ಬಾರ್ದು ಅಂತ ಎಷ್ಟೊತ್ತು ಹೇಳಿದಾರೆ?
ಸರ್ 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 ಇಲ್ಲ ಸರ್, ಮಾಡಿಸ್ತಾ ಇಲ್ಲ ಸರ್ ನಾವು.
ಸರ್. ಮಾಡಿಸ್ತಲ್ಲ, ಇವಾಗ ಮಾಡ್ತಾ ಇದಾರೆ ತಾನೆ? ಮಾಡ್ತಾ ಇದಾರಲ್ವಾ?
Madam please madam, please madam.
ಹೆಂಗ್ ಮಾಡಿಸ್ತೀರಿ ನೀವು ಕೆಲ್ಸ ಮಕ್ಳ
Madam ನಾವು
ನೋಡ,
ಕೈಯಲ್ಲಿ?
ಕೆಲಸ ಮಾಡ್ತೀವಿ ಮೇಡಮ್,
ಮಕ್ಕಳಿದ್ದೆಲ್ಲ ಹಿಡ್ಕೊಂಡ್ರ
ಹಾ, ಎಲ್ಲ ಆಗಿದೆ.
ನಾವು ಕೆಲಸ ಮಾಡ್ತೀವಿ ಮೇಡಮ್.
ಯಾಕೆ ನೋಡಿ, ಇದು
ನೀವು ಕೆಲ್ಸ ಮಾಡ್ರಿ, ನೀವ್ ಮಾಡ್ಕೊಡ್ರಿ. ಮಕ್ಳ ಕೈಲಿ ಯಾಕ್ರಿ ಮಾಡಿಸ್ತೀರಾ?
ನಮ್ ಗಾಡಿ ಅಲ್ಲಿತ್ತು, ಆಮೇಲೆ ಇವಾಗ ಇಲ್ಲಿ ಬಂದು ನಿಂತಿದ್ ನಾವು.
ನಾಗಮಂಗಲ ತಾಲೂಕಿನ ಜೋಡಿ ಚಿಕ್ಕನಹಳ್ಳಿ, ಜೋಡಿ ಚಿಕ್ಕನಹಳ್ಳಿ ಶಾಲೆ.
ಸರ್ ಸರ್ ಕೈ ಮುಗಿದು ಕೇಳ್ಕೊತೀವಿ ಸರ್, ಬೇಡ ಸರ್, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಮೇಡಮ್ ಪ್ಲೀಸ್ ಸರ್.
ಹೊಟ್ಟೆ ಮೇಲೆ ಅಲ್ಲ ಸರ್, ನಿಮ್ ಮಕ್ಕಳ ಕೈಲಿ ಹೆಂಗ್ ಮಾಡಿಸ್ತಾ ಇದ್ದೀರಾ? ಮಕ್ಕಳ ಕೈಲಿ ಹೆಂಗ್ ಮಾಡ್ತಾ ಇದ್ದೀರಾ?
ಮೇಡಮ್ ನಾವು ಮಾಡ್ತೀವಿ,
ನಿಮ್ ಮಕ್ಳಿಗೆ ಮಾಡ್ತೀರಿ?
ನೀವ್ ಎಲ್ಲಿ ಮಾಡ್ತಾ ಇದ್ದೀರಾ?
ನಾವು ದೇವ್ರ
ಅವ್ರ ಮುಖ ಅವ್ರನ್ನೆಲ್ಲ ಕರೀರಿ.
ಏ ಚಾನ್ಸೇ ಇಲ್ಲ.
ಸರ್, ನಮ್ ನೋಡಿ ಸರ್, ನಮ್ ನೋಡಿ ಸರ್, ನಾವು ಇಲ್ಲ ಸರ್, ದೇವ್ರಾನೆ ನಾವು
ನೀವ್ ಹೆಂಗಿದ್ದೀರಾ? ಹೀರೋ ತರ ಇದ್ದೀರಾ? ಮಕ್ಳು ಹೆಂಗಿದಾರೆ?
ಏಯ್ ಬನ್ರಿ ಇಲ್ಲಿ.
ಇದ್ದಾರೆ
ದೇವ್ರಾನೆ ನಾವು ಮಾಡಿದೀವಿ ಸರ್, ನಮ್ಮ ಮಕ್ಕಳನ್ನೇ ನಾವು ಮಾಡಿದೀವಿ ಸರ್.
ಅಲ್ಲ, ನೀವು ಇಷ್ಟೊಂದು ಎಲ್ಲಿ ಮಾಡಿದೀರಾ ನೀವು? ತೋರ್ಸಿ ನೋಡಮ್ಮ, ಇಲ್ಲಿ ತೋರ್ಸಿ.
ದೇವ್ ಸರ್ ಅಗ್ದಿರೋ ಅಗ್ದಿರೋದೆಲ್ಲ ನಾವೇ ಸರ್, ಇದೆಲ್ಲ ಅಗ್ದಿರೋದು ನಾವೇ.
ಏನಾಗ್ತಿರೋದು? ಯಾಕೆ ಇಲ್ಲಿ ಗ್ರಾಮದವ್ರು ಯಾರು ನಿಮ್ಗೆ ಸಹಾಯ ಮಾಡಲ್ವಾ?
ಏಯ್ ನೀವ್ ನೀವ್ ಯಾಕ್ರಿ ಮಾಡ್ತೀರಾ ಕೆಲ್ಸನ?
ಎಲ್ಲ ಅವರೇನೆ ಸರ್ ಸಹಾಯ ಮಾಡ್ತೀವಿ ಎಲ್ಲ ಸರ್.
ಮಕ್ಕಳ ಕೈಲಿ ಯಾಕೆ ಕೆಲಸ ಮಾಡ್ತಾ ಇದ್ದೀರಾ?
ಗ್ರಾಮದವರೇ ಸರ್ ಅವರು, ಇವ್ರು
ಯಾರು ಗ್ರಾಮದವರು?
ಸರ್, ನಾವ್ ಎಷ್ಟೊತ್ತಿಂದ ನೋಡಿದ್, ಇವಾಗಲ್ಲ,
ಗ್ರಾಮದವ್ರು ಸರ್. ನಾವು
ಸರಿ, ಯಾಕೆ ಮಕ್ಕಳ ಕೈಲಿ ಯಾಕೆ
ಇವಾಗ ಬಂದಿದ್ದು.
ಮೇಡಮ್ ಸಾರಿ
ಮಾಡ್ತಾ ಇದ್ದೀರಾ?
ಲಾಸ್ಟ್ ಅಲ್ಲಿ ಎಲ್ಲಿ ವಿಡಿಯೋ ಇದೆ?
ಸಾರಿ ಮೇಡಮ್, ಇನ್ನು ಮಾಡ್ತಾ ಇಲ್ಲ ಮೇಡಮ್.
ಇಲ್ಲಿ ಕೇಳಿ, ಮಕ್ಕಳ ಕೈಲಿ ಮಾಡ್ಸಂಗಿಲ್ಲ ಏನು.
ಮೇಡಮ್ ಬೇಡ
ನೀವ್ ಮಾಡಿದ್ ತಪ್ಪೇ ಸರ್.
ಇಲ್ಲಿ
ಮೇಡಮ್, ಮಾಡ್ಸ ಮಾಡ್ಸಲ್ಲ ಮೇಡಮ್, ಆಯ್ತು
ಮಕ್ಳ ಕೈಲಿ ಕೆಲ್ಸ ಮಾಡ್ಸಿದ್ ತಪ್ಪು. ಯಾಕೆ ಗೊತ್ತಿಲ್ವಾ ನಿಮ್ಗೆ? ಹಾ, ಹೇಗ್ ಮಾಡ್ಸಲ್ಲ? ಹಿಂಗ್ ಮಾಡಿಸ್ತಾನೆ ಇದ್ದೀರಲ್ಲ.
ಸರಿ ಮೇಡಮ್.
ಮತ್ತೆ ನಿಮ್ಮ ಮಗ ಕೆಲಸ ಮಾಡ್ತಾ ಇಲ್ಲ, ಬೇರೆ ಮಕ್ಕಳ ಕೈಲಿ ಕೆಲಸ ಮಾಡ್ತಾ ಇದ್ದೀರಾ? ಏ, ಸರ್ಕಾರದಿಂದ ಏಳು ಬಂಡಿ ಕಾಸು ಬರುತ್ತೆ ಇದಕ್ಕೆ.
ಸರ್ ಆಯ್ತು ಸರ್, ಓಕೆ ಸರ್. ಇಲ್ಲ ಬಿಡಿ ಸರ್, ಇದು ಮಾಡ್ಸಲ್ಲ ಆಯ್ತು
ಆ ಮಕ್ಳ ಕೈಲಿ, ಹೆಣ್ಮಕ್ಳ ಕೈಯಲ್ಲಿ ಸಿಮೆಂಟ್ ಕಳಿಸ್ತಾ ಇದೀರಲ್ರಿ, ಸಿಮೆಂಟ್ ಎತ್ತಿಸ್ತಾ ಇದೀರಾ ಹೆಣ್ಮಕ್ಳ ಕೈಯಲ್ಲಿ. ಹಾ
ಇಲ್ಲ ಸರ್, ಈಗ ಹತ್ತು ನಿಮಿಷ
ನಾವು ಮಾಡ್ತೀವಿ ಬಿಡಿ ಸರ್. ಸರ್
ಸಣ್ಣ ಪುಟ್ಟ
ಮಾತ್ರ ಕರ್ಕೊಂಡು.
ನಾವೇ ನಾವೇ ಮಾಡ್ಕೊತೀವಿ ಬಿಡಿ ಸರ್,
ಈಗ ಶಾಲೆನ ಕ್ಲೀನ್ ಮಾಡ್ತೀರಾ, ಗುಡಿಸ್ತೀರಾ, ಗುಡಿಸ್ಕೊಳ್ಳಿ ಮಕ್ಕಳ ಕೈಲಿ.
ನಾವೇ ಮಾಡ್ಕೊತೀವಿ ಬಿಡಿ ಸರ್.
ಈ ಕೆಲಸ ಎಲ್ಲ ನೀವು ಮಕ್ಕಳ ಕೈಲಿ ಮಾಡ್ತೀರಾ ಅಂದ್ರೆ
ಇಲ್ಲ ಸರ್, ಮಾಡಲ್ಲ
ಇಲ್ಲ ಸರ್, ನಾವೇ ಮಾಡ್ತೀವಿ,
ಏನ್ ಅರ್ಥ ಅದು?
ಸರ್, ಮಾಡಲ್ಲ ಬಿಡಿ ಸರ್, ನಾವೇ ಮಾಡ್ಕೊತೀವಿ.
ನಾವೇ ಮಾಡ್ಕೋತೀವಿ ಬಿಡಿ ಸರ್, ನಾವೇ ಮಾಡ್ಕೋತೀವಿ.
ಪ್ಲೀಸ್ ಸರ್, sir please sir.
ಆ
ಇಲ್ಲ ಸರ್, ನಾವೇ ನಾವು ಮಾಡಿದೀವಿ ಸರ್.
ನೀವು ಅದು ಮಕ್ಕಳ ಜೊತೆಲಿ ಮಕ್ಕಳ ಜೊತೆ ನೀವು ಬಾಂಡ್ ಹಿಡಿದಿದ್ರೆ ಖುಷಿ
ವಿಡಿಯೋ ಮಾಡಬೇಡಿ ಮೇಡಮ್.
ಇಲ್ಲ
ಸರ್ ನಮ್ಮ
ಪಡ್ತಾ ಇದ್ದೆ ನಾನು.
ಇಲ್ಲ ಇಲ್ಲ ಇಲ್ಲ.
ನಮ್ಮ ಮಕ್ಕಳನ್ನೇ ನಾವು ಮಾಡಿದೀವಿ ಸರ್.
ಮಕ್ಕಳ ಜೊತೆಲಿ ನೀವು ಬಾಂಡ್ ಹಿಡಿದಿದ್ರೆ ಖುಷಿ ಪಡ್ತಾ ಇದೆ.
ಅಲ್ಲಿ ನಾವು ತುಂಬಿಕೊಡ್ತಾ ಇದ್ದೇವೆ ಸರ್ ಅಲ್ಲಿ.
ಯಾಕೆ ಯಾಕೆ ನೀವು ಮೊಬೈಲ್ ಕೊಟ್ಟಾಗ ಬಂದಿದ್ದೀರಾ?
ನೋಡಿ, ಇವೆಲ್ಲ ಮಾಡ್ಬಾರ್ದು.
ಕೊಡ್ತಾ ಇದೆ ಸರ್, ನಾನು ಒಳಗಡೆ.
ಮಕ್ಕಳ ಕೈಲಿ ನೀವು ಏನು ಮಾಡ್ತೇ
ಆದ್ರೆ
ಆಯ್ತು ಸರ್,
ಯಾಕೆ
ಇಲ್ಲ
ಮಾಡ್ಸ ಮಾಡ್ಸಲ್ಲ ಬಿಡಿ ಸರ್.
ಮಾಡ್ಬೇಕು?
ಸಾರಿ ಸರ್, ಸಾರಿ, ನಾವು ಮಕ್ಳ ಕೈಲಿ ಮಾಡ್ಸಲ್ಲಪ್ಪ.
ಮೇಡಮ್ ಬೇಡಿ ಮೇಡಮ್, ಪ್ಲೀಸ್ ಮೇಡಮ್ ಬೇಡಿ.
ಆಮೇಲೆ ನೀವು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.